Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷ್ಮೀ ಬಾರಮ್ಮ ಸೋಮವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾನು ನಿಮಗೆ ಪತ್ರ ಬರ್ದಿಲ್ಲ, ನಾನು ನಾನು ನಿಮ್ಮನ್ನ ಕರ್ದಿಲ್ಲ ಅಂತ ಲಕ್ಷ್ಮಿ ಹೇಳಿದಾಗ, ಏನ್ರಿ ಹೇಳ್ತಿದ್ದೀರಾ, ಮತ್ತೆ ಇದನ್ನೆಲ್ಲ ಯಾರು ಮಾಡಿದ್ದು, ಒಂದ್ ನಿಮಿಷ ಇರಿ ಅಂತ ಪತ್ರ ಕೊಟ್ಟು, ನೋಡಿ ಬೇಕಾದ್ರೆ ನೀವೇ ಈ ಪತ್ರ ಬರ್ದಿರೋದು, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು, ಮಾತಾಡಬೇಕು ಅಂತ ವೈಷ್ಣವ್ ಹೇಳ್ತಾನೆ. ಆ ಪತ್ರ ನೋಡಿದ ತಕ್ಷಣ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ನಾನು ಈ ಪತ್ರ ಬರ್ದಿದ್ದೀನ? ಇಲ್ಲ, ಒಂದ್ ನಿಮಿಷ ಇರಿ, ಈ ಪತ್ರ ನೋಡಿ ಅಂತ ಲಕ್ಷ್ಮಿ ಕೊಟ್ಟಾಗ, ಇದನ್ನ ನೀವು ಬರ್ದಿದ್ದೀರಾ ಅಂತ ನಂಗೆ ತಂದ್ಕೊಟ್ರು, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ಏನೋ ಪಾಪ ಮಾತಾಡ್ಬೇಕು ಅಂತ ಅಂದ್ರಲ್ಲ ಅಂತ ನಾನು ಬಂದಿದ್ದೀನಿ ಇಲ್ಲಿಗೆ. ಅಷ್ಟಕ್ಕೂ ಈ ಪತ್ರ ಏನು ತಗೊಂಡ್ ಬರ್ತಾ ಇರ್ಲಿಲ್ಲ, ಆದ್ರೆ ಚೆನ್ನಾಗಿ ಬಂದಿದ್ದೀರಲ್ಲ ಅದಕ್ಕೆ ಹೇಳಿ ಹೋಗೋಣ ಅಂತ ತಗೊಂಡ್ ಬಂದೆ. ಆದ್ರೆ ಇಲ್ಲಿ ನೋಡಿದ್ರೆ ಬೇರೆ ಬೇರೆನೆ ಏನೇನೋ ಆಗ್ತಿದೆ ಅಂತ ಲಕ್ಷ್ಮಿ ಹೇಳ್ತಾಳೆ. ಹಾಗಾದ್ರೆ ಇದನ್ನೆಲ್ಲ ಯಾರು ಮಾಡಿದ್ದು, ನಾವಿಬ್ರು ಮಾಡಿಲ್ಲ ಅಂದ್ರೆ ಅಂತ ಕೋಪ ಮಾಡ್ಕೊಂಡು, ಗೊತ್ತಾಯ್ತು ಇದೆಲ್ಲ ಅಂಕಿತ್ತೆ ಕೆಲಸ ಅಂತ ಅನ್ಸುತ್ತೆ ಅಂತ ವೈಷ್ಣವ್ ಕೋಪ ಮಾಡ್ಕೊಂಡು ಹೇಳ್ತಾನೆ. ಅಂಕಿತ ಅವನು ಯಾಕೆ ಇದನ್ನೆಲ್ಲ ಮಾಡ್ತಾನೆ, ಅಷ್ಟಕ್ಕೂ ನನ್ಗೆ ಪತ್ರ ತಂದ್ಕೊಟ್ಟಿದ್ದು ಕೀರ್ತಿ ಅಂತ ಇಲ್ಲಿ ಲಕ್ಷ್ಮಿ ಹೇಳಿದ ತಕ್ಷಣನೇ, ಹೋ ಹಾಗಾದ್ರೆ ಇಬ್ರು ಸೇರ್ಕೊಂಡು ನಾವಿಬ್ರು ಒಂದಾಗ್ಬೇಕು ಅಂತ ಈ ತರ ಮಾಡಿದ್ದಾರೆ ಅನ್ಸುತ್ತೆ ಅಂತ ಕೋಪ ಮಾಡ್ಕೊಂಡು ವೈಷ್ಣವ್ ಹೇಳ್ತಾನೆ. ಎಲ್ಲ ಅವನದೇನೆ, ಅವನಿಗೆ ಮಾಡ್ತೀನಿ ಸರಿಯಾಗಿ, ಅವ್ನು ನನ್ನ ಕೈಗೆ ಸಿಗಾಕೊಳ್ಳಿ ಅಂತ ಅಂಕಿತ್ಗೆ ಲಕ್ಷ ಲಕ್ಷ್ಮಿ ಮುಂದೆನೆ ಇಲ್ಲಿ ವೈಷ್ಣವ್ ಬೈತಿರ್ಬೇಕಾರೆ, ಏನ್ ಮಾತಾಡ್ತಿದ್ದೀರಾ, ಅವ್ರದ್ದು ಏನ್ ತಪ್ಪಿದೆ, ಅಣ್ಣ ಅದಕ್ಕೆ ಏನೋ ಒಂದಾಗ್ಲಿ ಅಂತ ಈ ತರ ಮಾಡಿದಾರಷ್ಟೇ, ಅದನ್ನ ಬಿಟ್ಟು ನೀವ್ಯಾಕೆ ಅವ್ರ ಮೇಲೆ ಕೋಪ ಮಾಡ್ಕೋತಾ ಇದ್ದೀರಾ, ಹೋಗ್ಲಿ ಬಿಡಿ ಅಂತ ಇಲ್ಲಿ ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ಹಾಗಾದ್ರೆ ಈ ಪತ್ರ ಸಿಕ್ತು ಅಂತ ಮಾತ್ರ ಬಂದ್ರ, ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ಲಿಲ್ವಾ ಅಂತ ಲಕ್ಷ್ಮಿ ಹೇಳಿದಾಗ, ನನ್ಗೆ ಏನಿದೆ ನಿಮ್ಮ ಹತ್ರ ಮಾತಾಡಕ್ಕೆ, ನೀವು ಮಾತಾಡ್ಬೇಕಾದ್ರೇನೆ ಏನು ಮಾತಾಡ್ಲಿಲ್ಲ, ಇನ್ನು ಈಗೇನಿದೆ ಮಾತಾಡಕ್ಕೆ, ಈ ಪತ್ರಕ್ಕೋಸ್ಕರ ಅಂತಾನೆ ನಾನ್ ಬಂದಿದ್ದು, ಅದ್ ಬಿಟ್ರೆ ಏನು ಇಲ್ಲ, ಏನೋ ಪಾಪ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ ಅದೇನ್ ವಿಷಯ ಅಂತ ತಿಳ್ಕೊಳ್ಳೋಣ ಅಂತ ಬಂದೆ ಅಷ್ಟೇ ಅಂತ ಕೋಪ ಮಾಡ್ಕೊಂಡು ವೈಷ್ಣವ್ ಹೇಳಿದಾಗ ಲಕ್ಷ್ಮಿಗೆ ತುಂಬಾನೇ ಬೇಜಾರಾಗುತ್ತೆ. ಹಾಗಾದ್ರೆ ನನ್ ಮೇಲೆ ಒಂಚೂರು ಪ್ರೀತಿ ಇಲ್ವಾ ನಿಮ್ಗೆ, ಒಂಚೂರು ಪ್ರೀತಿ ಇಲ್ದ ನನ್ ಜೊತೆ ಮಾತಾಡ್ಬೇಕು ಅನ್ನಿಸ್ತೆ, ಆರಾಮಾಗಿದ್ದೀರಾ ಅಲ್ವಾ ಅಂತ ಲಕ್ಷ್ಮಿ ಹೇಳಿದಾಗ, ನನ್ ಪಾಡಿಗೆ ನಾನು ಇದೀನ್ ಮಹಾಲಕ್ಷ್ಮಿ, ಯಾಕಂದ್ರೆ ನೀವು ಮಾಡಿರೋಂಥ ಮೋಸ ಅಂತದ್ದು ಅದನ್ನ ಮರೆಯೋಕಂತೂ ಸಾಧ್ಯ ಇಲ್ಲ ಅಂತ ವೈಷ್ಣವ್ ಬೇಜಾರ್ ಮಾಡ್ಕೊಂಡು ಹೇಳ್ತಾನೆ. ಇದನ್ನೆಲ್ಲ ಕೀರ್ತಿ ನೋಡ್ತಾ, ನನಗೆ ಗೊತ್ತಿತ್ತು ಹೀಗೆ ಏನಾದ್ರೂ ಆಗುತ್ತೆ ಅಂತ, ಈ ಅಂಕಿತ್ ಬೇರೆ ಇಲ್ಲ, ಏನಪ್ಪಾ ಮಾಡೋದು, ನಂಗೆ ತುಂಬಾ ಭಯ ಆಗ್ತಿದೆ ಅಂತ ಬೇಜಾರ್ ಮಾಡ್ಕೊಂಡು ಲಕ್ಷ್ಮಿನ ನೋಡ್ತಾ, ಏನಾದ್ರೂ ತೊಂದರೆ ಆದ್ರೆ ಏನ್ ಮಾಡೋದು ಲಚ್ಚಿಗೆ ಅಂತ ಕೀರ್ತಿ ಬೇಜಾರ್ ಮಾಡ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಇಲ್ಲಿ ವೈಷ್ಣವ್ ಹೇಳ್ತಾನೆ, ನೋಡಿ ಇನ್ನೊಂದ್ಸಲಿ ಈ ತರ ಪತ್ರ ಎಲ್ಲ ಬರೆಯಕ್ ಹೋಗ್ಬೇಡಿ, ನನ್ಗೆ ಇಷ್ಟ ಆಗಲ್ಲ, ಅದನ್ನ ಹೇಳ ಹೋಗೋಣ ಅಂತಾನೆ ನಾನು ಇಲ್ಲಿಗೆ ಬಂದಿದ್ದು, ನಿಮ್ ಜೊತೆ ಮಾತಾಡಕ್ ಮಾತಾಡಕ್ಕಲ್ಲ ಅಂತ ವೈಷ್ಣವ್ ಹೇಳಿದಾಗ, ಹೌದಾ ಸರಿ ಆಯ್ತು, ಹಾಗಾದ್ರೆ ನಾನು ಕೂಡ ಬಂದಿದ್ದು ತಪ್ಪಾಗೋಯ್ತು, ನಿಜವಾಗ್ಲೂ ನೀವು ನನ್ನ ಜೊತೆ ಮಾತಾಡ್ಬೇಕು ಅಂತ ಮನ್ಸಾರೆ ಬಂದಿದ್ದೀರಾ ಅನ್ಕ ಅಂತ ಅನ್ಕೊಂಡೆ, ಆದ್ರೆ ಇದ್ರಿಂದ ಇದೆಲ್ಲ ಇದೆ ಅಂತ ಅನ್ಕೊಂಡಿದ್ದ ಅಂತ ಗೊತ್ತಿದ್ದಿದ್ರೆ ಬರ್ತಾನೆ ಇರ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಲಕ್ಷ್ಮಿ ಹೋಗ್ತಿರ್ತಾಳೆ. ಅಷ್ಟ್ರಲ್ಲಿ ಕಾಲ್ ಜಾರಿದ ತಕ್ಷಣ ವೈಷ್ಣವ್ ಹಿಡ್ಕೋತಾನೆ. ಆಗ ಕೀರ್ತಿಗೆ ತುಂಬಾನೇ ತಲೆನೋವು ಬರುತ್ತೆ. ಈ ಈ ದೃಶ್ಯನ ಎಲ್ಲೋ ನೋಡಿದೀನಿ ಅನ್ನಿಸ್ತಿದೆ, ಎಲ್ಲೋ ನೋಡಿದೀನಿ, ನನ್ಗೆ ಆಗ್ತಿಲ್ಲ, ತಲೆನೋವ್ತಿದೆ ತುಂಬಾ ಅಂತ ಟೆನ್ಷನ್ ಮಾಡ್ಕೋತಾಳೆ. ಏನ್ ಮಾಡೋದು, ತಲೆ ಸುತ್ತಿದೆ ಅಂತ ನಕ್ಷತ್ರನ ಕೌಂಟ್ ಮಾಡ್ಕೊಂಡು ಹೋಗ್ತೀನಿ, ಆಗ ತಲೆನೋವು ಬರೋದಿಲ್ಲ, ತಲೆ ಸುತ್ತು ಬರೋದಿಲ್ಲ ಅಂತ ಕೀರ್ತಿ ಹೋಗ್ತಿರ್ತಾಳೆ. ಅಷ್ಟರಲ್ಲಿ ಕಾವೇರಿ ಬೆಟ್ಟದ ಮೇಲಿಂದ ತಳ್ಳಿರೋದು ಅದೆಲ್ಲ ನೆನಪಾಗುತ್ತೆ. ಆಗ ಕೋಪ ಮಾಡ್ಕೊಂಡು ಕಾವೇರಿ ಹತ್ರ ಮಾತಾಡ್ಬೇಕು, ಕಾವೇರಿ ರೂಮ್ಗೆ ಹೋಗ್ಬೇಕು ಅಂತ ಇಲ್ಲಿ ಕೀರ್ತಿ ಕಾವೇರಿನ ಹುಡ್ಕೊಂಡು ಮನೆ ಒಳಗಡೆ ಹೋಗ್ತಿರ್ತಾಳೆ. ಅಂಕಿತ್ ಹೋಗಿದ ತಕ್ಷಣನೇ ಮನೆ ಒಳಗಡೆ ಕೀರ್ತಿ ಕೂಡ ಮನೆ ಒಳಗಡೆ ಹೋಗ್ತಾಳೆ ಕಾವೇರಿ ರೂಮ್ ಹತ್ರ. ಕಾವೇರಿ ಅವ್ರ ಅತ್ತೆ ಜೊತೆ ಮಾತಾಡ್ತಿರ್ತಾರೆ. ನೀನ್ ಅನ್ಕೊಂಡಾಗ ಏನು ನಡೆಯಲ್ಲ ಅಂತ ಹೇಳಿದಾಗ, ಈಗ ನೀವು ಒಬ್ಬಂಟಿಯಾಗಿದ್ಯಾ, ಆದ್ರೆ ನಿನ್ ಮಗ ಯಾರ ಜೊತೆ ಇದ್ದಾನೆ ಅಂತ ನೋಡ್ದಲ್ಲ, ಹಾಗೇನೆ ಈಗ ಹೇಗಿದ್ಯೋ ಹಾಗೇನೆ ನಿನ್ ಜೀವನ ಪರ್ಯಂತ ಇರಬೇಕಾಗತ್ತೆ. ನನ್ನ ಮಗನ್ನ ಕಳ್ಕೊಂಡಿರೋ ಅಂತ ನೋವು ನಿನ್ನ ತಟ್ಟೆ ಬಿಡ ಬಿಡೋದಿಲ್ಲ. ನೀನ್ ಹೇಗೆ ಇವತ್ತು ಕಷ್ಟ ಅನ್ಭೋಗ್ಸ್ತಿದ್ಯೋ ಅದೇ ತರನೇ ನಾನಾಗ ನರಳಿ ನರಳಿ ನನ್ನ ಮಗ ಇಲ್ಲದೆ ನಾನು ಪ್ರಾಣ ಬಿಟ್ಟೆ, ಹಾಗೇನೆ ನೀನು ಬಿಡ್ತೀಯ ನೋಡ್ತಾ ಇರು ಅಂತ ಇಲ್ಲಿ ಕಾವೇರಿ ಅವ್ರ ಅತ್ತೆ ಹೇಳಿದ ತಕ್ಷಣ ಕಾವೇರಿಗೆ ಟೆನ್ಷನ್ ಆಗುತ್ತೆ. ಇಲ್ಲ, ಹಾಗಾಗೋಕ್ ಸಾಧ್ಯನೇ ಇಲ್ಲ, ನನ್ನ ಪುಟ್ಟ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಕಾವೇರಿ ಹೇಳ್ತಾಳೆ. ನೋಡ್ತಾ ಇರು ಕಾವೇರಿ, ಕರ್ಮ ಅನ್ನೋದು ಬಿಡೋದಿಲ್ಲ. ಆ ಶ್ರೀರಾಮಚಂದ್ರ ಅವರ ತಂದೆಗೂ ಕೂಡ ದಶರಥಂಗೂ ಕೂಡ ಪುತ್ರ ಶೋಕ ಅನ್ನೋದು ತಪ್ಪದೆ ಬಿಡ್ಲಿಲ್ಲ. ಯಾಕಂದ್ರೆ ಅವರು ಇನ್ನೊಬ್ಬ ಮಗನ್ನ ಕೊಂದಿದ್ರು, ಅದಕ್ಕೋಸ್ಕರ ಅಂತ ಅವರು ಮಗನ್ನ ದೂರ ಮಾಡ್ಕೊಂಡು ಕಣ್ಣೀರು ಹಾಕುವಾಗಾಯ್ತು. ಹಾಗೇನೆ ನನ್ನ ಶಾಪ ನಿನಗೆ ಬಿಡೋದಿಲ್ಲ, ನೋಡ್ತಾ ಇರು, ನಾನು ಹಾಕಿರೋ ಕಣ್ಣೀರು ಮಗನ್ನ ದೂರ ಮಾಡ್ಕೊಂಡು ನಾನು ಬದುಕಿದ್ದು ಸತ್ತಾಗಿದ್ದಿದ್ದು ಅದೆಲ್ಲ ನೀನು ಕೂಡ ಅನ್ಭೋಗ್ಸೇ ಅನ್ಭೋಗ್ಸ್ಯಾ ಅಂತ ಈ ಕಾವೇರಿ ಹತ್ರ ಹೇಳಿದಾಗ ಕಾವೇರಿ ಜೋರಾಗಿ ನೋ ಹಾಗಾಗ್ಬಾರ್ದು ಅಂತ ಕಿರ್ಚಾಡ್ತಿರ್ತಾಳೆ. ಕಾವೇರಿ ಮೇಲೆ ಕೋಪ ಮಾಡ್ಕೊಂಡು ಕೀರ್ತಿ ಸೇಡ್ ತೀರ್ಸ್ಕೋಬೇಕು ಅಂತ ಹೋಗ್ತಿರ್ತಾಳೆ. ಹಾಗೆ ಇಲ್ಲಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಮಾತಾಡ್ತಿರ್ಬೇಕಾದ್ರೆ, ಅಲ್ಲ ವೈಷ್ಣವ್, ನನ್ನ ಮೇಲೆ ಪ್ರೀತಿಯಿಂದ ಬರ್ಲಿಲ್ವಾ ನೀವು ಅಂತ ಹೇಳಿದಾಗ, ಪ್ರೀತಿ ಬಗ್ಗೆ ಮಾತಾಡ್ಬೇಡಿ, ನೆನ್ಸ್ಕೊಂಡ್ರೆ ನನ್ಗೆ ಅಸಹ್ಯ ಅನ್ಸುತ್ತೆ ನೀವು ಮಾಡಿರೋ ಮೋಸಕ್ಕೆ ಅಂತ ಕೋಪ ಮಾಡ್ಕೊಂಡು ವೈಷ್ಣವ್ ಹೇಳ್ತಾನೆ. ಅಸಹ್ಯ ಅಂತೆಲ್ಲ ಹೇಳ್ಬೇಡಿ ವೈಷ್ಣವ್, ಯಾಕಂದ್ರೆ ನಾನು ಸತ್ಯ ಮುಚ್ಚಿಡೋದಕ್ಕೆ ಒಂದು ಕಾರಣ ಇತ್ತು. ಯಾಕಂದ್ರೆ ಮನೆಯವ್ರ ಹತ್ರ ಎಲ್ಲ ಸುಮ್ಮನೆ ಬಂದು ಹೇಳಿದ್ದಿದ್ರೆ ಯಾರು ನಂಬ್ತಾ ಇರ್ಲಿಲ್ಲ. ಅದು ಅತ್ತೆ ಬಗ್ಗೆ ಏನಾದ್ರು ಸಾಕ್ಷಿ ಬೇಕಿತ್ತು, ಅದಕ್ಕೋಸ್ಕರ ಸಾಕ್ಷಿ ಹುಡ್ಕೋದಿಕ್ಕೆ ಅಂತಾನೆ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು. ಆದ್ರೆ ಕೊನೆಗೆ ಅದು ಏನೇನೋ ಆಗೋಯ್ತು ಅಂತ ಲಕ್ಷ್ಮಿ ಹೇಳ್ತಾಳೆ. ಏನ್ ಸಾಕ್ಷಿ ಹುಡುಕ್ತಿದ್ರಿ, ಏನ್ ನಂಬೇಕು ನಿಮ್ಮ ಮಾತನ್ನ? ಅಲ್ಲ, ಹೇಳೋ ಟೈಮಲ್ಲೇ ನೀವೇನು ಮಾತಾಡ್ಲಿಲ್ಲ ಅಂತದ್ರಲ್ಲಿ ಈಗ ನಾನು ನಿಮ್ಮ ಮಾತನ್ನ ಕೇಳಿಸ್ಕೋಬೇಕಾ? ಸರಿ ಆಯ್ತು, ಅದೇನ್ ಮಾತಾಡ್ತೀರೋ ಮಾತಾಡಿ, ಪರವಾಗಿಲ್ಲ, ಅದೇನು ಹೇಳಿದ್ರು ನಾನು ಕೇಳಿಸ್ಕೊತೀನಿ. ನಿಮಗ್ ನೀವೇ ನಿರ್ಧಾರ ತಗೋಬೇಡಿ, ನೀವೇನೇ ಹೇಳಿದ್ರು ನಾನು ಕೇಳಿಸ್ಕೊಳ್ಳಲ್ಲ ಅಂತ. ಅದೇನಿದ್ಯೋ ನೇರವಾಗಿ ಹೇಳಿ ನಮ್ಮಮ್ಮನ ಬಗ್ಗೆ, ನಾನು ಅದನ್ನ ಕಿವಿ ಕೊಟ್ಟು ಕೇಳಿಸ್ಕೊತೀನಿ, ನಾನು ನಂಬ್ತೀನೂ ಕೂಡ ನಂಬ್ತೀನಿ ಕೂಡ ಅಂತ ವೈಷ್ಣವ್ ಹೇಳ್ತಾನೆ. ಆಗ ಅಲ್ಲ ವೈಷ್ಣವ್, ನಾನು ಹೇಳಿದ್ರು ನೀವು ನಂಬಲ್ಲ ಅಂತ ಲಕ್ಷ್ಮಿ ಹೇಳಿದಾಗ, ನೋಡಿ ಮಹಾಲಕ್ಷ್ಮಿ, ನಿಮ್ಮ ಹತ್ರ ಹೇಳಕ್ ಏನೂ ಇಲ್ಲ, ಅದಕ್ಕೆ ಈ ತರ ನಾಟಕ ಮಾಡ್ತಾ ಇದ್ದೀರಾ, ನನಗೆ ಗೊತ್ತಿದೆ, ಈ ತರ ಬಣ್ಣ ಹಾಕೊಂಡು ನಾಟಕ ಮಾಡಬೇಡಿ ಅಂತ ವೈಷ್ಣವ್ ಹೇಳಿದ ತಕ್ಷಣನೇ ಇಲ್ಲಿ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನ್ ವೈಷ್ಣವ್ ಈ ತರ ಮಾತಾಡ್ತಿದ್ದೀರಾ, ನಾನು ನಾಟಕ ಮಾಡ್ತಿದ್ದೀನ ಅದು ಬಣ್ಣ ಹಾಕೊಂಡು ಅಂತ ಲಕ್ಷ್ಮಿ ಹೇಳ್ತಾಳೆ. ಹೌದು, ನೀವು ನನ್ನ ತಾಯಿ ಬಗ್ಗೆ ಇಲ್ದಿರೋದ್ನೆಲ್ಲ ಸುಳ್ಳು ಹೇಳಿ ಹಾಗೆ ನನ್ನ ನನ್ನ ತಾಯಿನ ದೂರ ಮಾಡಿದ್ರಿ, ಅವ್ರನ್ನ ಜೈಲ್ಗೆ ಹೋಗೋ ಹೋಗೋ ಹಾಗೆ ಮಾಡಿದ್ರಿ, ಇದೆಲ್ಲ ನಾಟಕ ಅಲ್ಲದೆ ಇನ್ನೇನು, ನಾಟಕ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದ್ದೀರಾ ಅಂದಮೇಲೆ ನಿಮ್ಮನ್ನ ಹೇಗೆ ನಂಬೋದು ಅಂತ ವೈಷ್ಣವ್ ಹೇಳಿದಾಗ ಲಕ್ಷ್ಮಿಗೆ ತುಂಬಾನೇ ಬೇಜಾರಾಗುತ್ತೆ. ವೈಷ್ಣವ್ ಯಾರು ನಂಬಿಲ್ಲ ಅಂದ್ರೂ ಗಂಡ ಅದೋನ್ ನಂಬೇಕಂತೆ, ಆದ್ರೆ ನೀವೇನೇ ಈ ತರ ಮಾತಾಡೋದು ತಪ್ಪಲ್ವಾ ಅಂತ ಲಕ್ಷ್ಮಿ ಹೇಳ್ತಾಳೆ. ನೀವೆಲ್ಲದಕ್ಕಿಂತ ಮುಂಚೆ ನನ್ನ ಹತ್ರ ಕೋರ್ಟಲ್ಲಿ ವಿಷಯ ಗೊತ್ತಾಗಕ್ ಮುಂಚೆನೆ ಹೇಳಿದಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ನಂಬ್ತಿದ್ದೆ, ಹಾಗೆ ನಿಮ್ ಪರವಾಗಿ ನಿಂತ್ಕೋತಿದ್ದೆ. ಆದ್ರೆ ಬೇರೆಯವ್ರು ಯಾರೋ ಬಂದು ಹೇಳೋ ತರ ಮಾಡ್ಕೊಬಿಟ್ರಲ್ಲ ಮಹಾಲಕ್ಷ್ಮಿ, ನಾನು ಎಲ್ಲ ವಿಷಯನೂ ಹೇಳ್ಕೊಳ್ಳಿ ಏನೇ ಇದ್ರು ಅಂತ ಹೇಳ್ದ ಹೇಳಿದ್ಮೇಲೂ ಕೂಡ ನೀವು ಸತ್ಯ ಮುಚ್ಚಿಟ್ಟಿದ್ದೀರಾ ಅಂದ್ರೆ ನನ್ನ ಪ್ರೀತಿಗೆ ನನಗೆ ಎಲ್ಲಿ ಬೆಲೆ ಇದೆ, ಹಾಗಂದ್ಮೇಲೆ ನಿಮ್ಮನ್ನ ನಂಬಕ್ಕಂತೂ ಆಗೋದಿಲ್ಲ ಅಂತ ವೈಷ್ಣವ್ ಹೇಳಿದಾಗ ಲಕ್ಷ್ಮಿಗೆ ಬೇಜಾರಾಗತ್ತೆ. ಸರಿ ಬಿಡಿ ವೈಷ್ಣವ್, ನಿಮ್ಗೆ ಯಾವಾಗ ನನ್ನ ಮೇಲೆ ನಂಬಿಕೆ ಬರುತ್ತೋ, ಯಾವಾಗ ನನ್ನ ಜೊತೆ ಮಾತಾಡಬೇಕು ಅನ್ಸುತ್ತೋ ಆವಾಗಲೇ ಬನ್ನಿ, ಖಂಡಿತವಾಗ್ಲೂ ಅಲ್ಲಿವರೆಗೂ ನಾನು ಕಾಯ್ತೀನಿ. ಆದರೆ ನೀವು ಈ ಥರ ಮಾತಾಡ್ತೀರಾ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಇಲ್ಲಿಗೆ ತುಂಬಾನೇ ಖುಷಿಯಿಂದ ಬಂದೆ, ನೀವು ನನ್ನ ಕ್ಷಮಿಸಿದ್ದೀರಾ ಹಾಗೇನೆ ನನ್ನ ಜೊತೆ ಮಾತಾಡೋಕೆ ಬಂದಿದ್ದೀರಾ ಅಂತ ಅನ್ಕೊಂಡು, ಆದರೆ ಇಲ್ಲಿ ನೋಡಿದ್ರೆ ಏನೇನೋ ಆಗೋಯ್ತು, ನಿಜವಾಗ್ಲೂ ಬೇಜಾರಾಗ್ತಿದೆ ಅಂತ ಲಕ್ಷ್ಮಿ ಹೇಳ್ತಾಳೆ. ಆಗ ವೈಷ್ಣವ್ ಕೂಡ ಬೇಜಾರಾಗುತ್ತೆ. ನೋಡಿ, ನಿಮ್ಮ ಹತ್ರ ಮಾತಾಡೋಕೆ ಏನೂ ಇಲ್ಲ, ನಾನು ನಿನ್ನ ಹೊಡ್ತೀನಿ ಅಂತ ಕೋಪ ಮಾಡ್ಕೊಂಡು ವೈಷ್ಣವ್ ಹೋಗ್ತಿರ್ಬೇಕಾದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾನು ಈಗೇನಾದ್ರೂ ವೈಷ್ಣವ್ ಅವ್ರನ್ನ ಬಿಟ್ಟು ಕಳ್ಸಿದ್ರೆ ಖಂಡಿತವಾಗ್ಲೂ ಮುಂದೆ ಯಾವತ್ತೂ ನಾನು ಮಾತಾಡೋಕ್ಕಾಗಲ್ಲ ಅವ್ರ ಜೊತೆ. ಅತ್ತೆ ಬಗ್ಗೆ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ ನಾನು. ಈಗ ಹೇಳಿದ್ರೆ ನಾನು ವೈಶ ವೈಷ್ಣವ್ ಅವ್ರನ್ನ ಕಾಪಾಡ್ಕೋಬೋದು, ಇಲ್ಲ ಅಂದ್ರೆ ನಾನು ಸಂಪೂರ್ಣವಾಗಿ ಅವ್ರನ್ನ ಕಳ್ಕೊಬಿಡ್ತೀನಿ, ಇನ್ ಯಾವತ್ತೂ ಮಾತಾಡೋಕ್ಕಾಗಲ್ಲ ಅಂತ ವೈಷ್ಣವ್ ಅವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೋಗಿ ಅಡ್ಡ ಹಾಕ್ತಾಳೆ. ಸತ್ಯ ತಾನೇ ಗೊತ್ತಾಗ್ಬೇಕು, ನನ್ನ ಮನ್ಸಲ್ಲಿರೋ ವಿಷಯನೆಲ್ಲ ಯಾಕೆ ಹೀಗೆ ಮಾಡಿದೆ ಅಂತ ಎಲ್ಲನೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಅಂತ ಕಾವೇರಿ ಬಗ್ಗೆ ಸತ್ಯ ಹೇಳಕ್ ಹೊರಟಿರ್ತಾಳೆ ಲಕ್ಷ್ಮಿ ವೈಷ್ಣವ್ ಹತ್ರ. ಹಾಗೆ ಇಲ್ಲಿ ಕಾವೇರಿ ರೂಮ್ಗೆ ಹೋಗಿದ ತಕ್ಷಣನೇ ಕಾವೇರಿ ಮಲಗಿರ್ತಾಳೆ. ಅದನ್ನ ನೋಡಿ ಕೋಪ ಮಾಡ್ಕೊಂಡು ಕಾವೇರಿ ಆಂಟಿ, ಏ ಕಾವೇರಿ ಆಂಟಿ ಅಂತ ಜೋರಾಗಿ ಕಿರ್ಚ್ಕೋತಾಳೆ. ಆದ್ರೂ ಕೂಡ ಕೀರ್ತಿ ಕರೀತಾ ಇರೋದನ್ನ ಕೇಳಿಸ್ಕೊಳ್ದೇ ಇರೋ ಥರ ಮಲಗಿರ್ತಾಳೆ ಕಾವೇರಿ. ಕಾವೇರಿ ಆಂಟಿ ಎದ್ದೇಳಿ, ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೀರಾ, ಬೇರೆಯವ್ರ ನೆಮ್ಮದಿನೆಲ್ಲ ಹಾಳು ಮಾಡಿ ಅಂತ ಕೀರ್ತಿ ಹೇಳಿದಾಗ ಶಾಕ್ ಆಗುತ್ತೆ ಕೀರ್ತಿನ ನೋಡಿ. ಹೇ ಕೀರ್ತಿ, ಏನ್ ಮಾಡ್ತಿದ್ಯಾ ನೀನು, ಅದು ಇಷ್ಟೊತ್ತಲ್ಲಿ ಇಲ್ಲಿಗೆ ಬಂದಿದ್ಯಲ್ಲ, ಹೇಗ್ ಬಂದೆ ನೀನು, ಯಾಕೆ ಬಂದೆ ಅಂತ ಇಲ್ಲಿ ಕಾವೇರಿ ಹೇಳಿದಾಗ, ಯಾಕೆ ಬಂದೆ ಅನ್ನೋದು ಮುಖ್ಯ ಅಲ್ಲ, ನಾನು ಈಗ ಬಂದ್ಮೇಲೆ ಏನ್ ಮಾಡ್ತೀನಿ ಅನ್ನೋದು ಮುಖ್ಯ ಕಾವೇರಿ ಆಂಟಿ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರಿ ಅಂತ ಕೋಪ ಮಾಡ್ಕೊಂಡು ನನಗೆ ಮೋಸ ಮಾಡ್ತೀರಾ, ನನ್ನನ್ನೇ ಬೆಟ್ಟದಿಂದ ತಳ್ತೀರಾ ಅಂತ ಕೋಪ ಮಾಡ್ಕೊಂಡು ಕೀರ್ತಿ ಹೋಗಿ ಕಾವೇರಿ ಕುತ್ತಿಗೆ ಹಿಡ್ಕೊಂಡು ನಿಮ್ಗೂ ಅದೇ ಕಷ್ಟ ಅನ್ಭೋಗಿಸ್ಬೇಕು, ಅದೇ ಕಷ್ಟ ಅದೇ ನೋವು ಏನು ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂತ ಕುತ್ತಿಗೆ ಹಿಡ್ಕೊಂಡು, ನೀವಂತೂ ಇರಬಾರ್ದು, ನಿಮ್ಮಿಂದಾಗಿ ಮೂರ್ ಜನ ಜೀವನ ಹಾಳಾಗಿದೆ, ಅದರಲ್ಲಿ ನನ್ನ ವಯಸ್ಸನ್ನ ನಾನು ಕಳ್ಕೊಂಡಿದ್ದೀನಿ, ನಿಮ್ಮಿಂದಾಗೆ ಎಲ್ಲ ಆಗಿದ್ದು, ಇಲ್ಲಾಂದ್ರೆ ನಾನು ನನ್ನ ವಯಸ್ಸು ಮದುವೆ ಆಗಿ ಖುಷಿಯಾಗಿರ್ತಿ ಇದ್ ಇರ್ತಿದ್ವಿ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ಕಾವೇರಿ ಕುತ್ತಿಗೆನ ಹಿಡ್ಕೊಂಡಿರ್ತಾಳೆ ಕೀರ್ತಿ. ಹಾಗೆ ಜೋರಾಗಿ ಕಿರ್ಚಾಡ್ತಿರ್ಬೇಕಾದ್ರೆ ವೈಷ್ಣವ್ ಮತ್ತೆ ಲಕ್ಷ್ಮಿಗೆ ಸೌಂಡ್ ಕೇಳಿಸುತ್ತೆ ಕಾವೇರಿ ಮಾತಾಡ್ತಿರೋದು. ಏನಾಯ್ತು, ಏನೋ ಕಿರ್ಚಾಡ್ತಿದ್ದಾರೆ, ಬನ್ನಿ ಹೋಗಿ ನೋಡೋಣ ಅಂತ ವೈಷ್ಣವ್ ಕರ್ಕೊಂಡು ಹೋಗ್ತಾನೆ. ಆಗ ಲಕ್ಷ್ಮಿ, ಇಲ್ಲ ಈ ಮನೆ ಬಿಟ್ಟು ಬಂದಿದ್ದೀನಿ, ಮನೆ ಒಳಗಡೆ ಹೋಗೋದ್ ಬೇಡ ಅಂತ ಹೊರಗಡೆ ನಿಂತ್ಕೊಂಡು ಕಾಯ್ತಿರ್ತಾಳೆ. ಮನೆಯವರೆಲ್ಲ ಹೋದಾಗ ಕೀರ್ತಿ ಕಾವೇರಿ ಕುತ್ತಿಗೆ ಹಿಡ್ಕೊಂಡಿರೋದನ್ನ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.